ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆ. ಈ ಆರನೇ ಘಟಕದಲ್ಲಿ ನಾವು ಕರ್ನಾಟಕದ ವಿವಿಧ ಚಳವಳಿಗಳನ್ನು ಮತ್ತು ವಿವಾದಗಳನ್ನು ಗಮನಿಸ್ತಾ ಇದ್ವಿ. ಈ ಐವತ್ತಾರನೇ ಅವಧಿಯಲ್ಲಿ ನಾವು ಕಳೆದ ತರಗತಿಯಲ್ಲಿ ಚರ್ಚೆ ಮಾಡಿದಂತಹ ದಲಿತ ಚಳವಳಿಯ ಮುಂದುವರೆದ ಭಾಗವನ್ನು ನೋಡೋಣಂತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತ ನಾಲ್ಕರಿಂದ ಎರಡು ಸಾವಿರದವರೆಗಿನ ಪ್ರಮುಖ ಬೆಳವಣಿಗೆಗಳನ್ನು ಗಮನಿಸೋಣ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗಿನ ಬೆಳವಣಿಗೆಗಳನ್ನು ನಾವು ಹಿಂದಿನ ತರಗತಿಯಲ್ಲಿ ಗಮನಿಸಿದ್ವಿ. ದೇವರಾಜ ಅರಸರವರು ಮುಖ್ಯಮಂತ್ರಿಗಳಾಗಿದ್ದಾಗ ಆದಂತಹ ಬೆಳವಣಿಗೆಗಳು, ಭೂಸಾ ಪ್ರಕರಣ, ದೇವರಾಜ ಅರಸರವರ ಆಡಳಿತ ಜಾರಿಗೊಳಿಸಿದಂತಹ ಸುಧಾರಣಾ ಕಾಯ್ದೆಗಳು, ಇವೆಲ್ಲವೂ ಗಮನಿಸಿದ್ವಿ. ಇಲ್ಲಿ ದಲಿತರ ಸಂಘಟನಾತ್ಮಕ ಹೋರಾಟ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಪ್ರಾರಂಭ ಆಯಿತು ಅಂತ ನಾವು ಅಭಿಪ್ರಾಯ ಪಡಬಹುದು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭದ್ರಾವತಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆಯಾಯಿತು. ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಆಯಿತು ಭದ್ರಾವತಿಯಲ್ಲಿ. B Krishnappa, O Sridharan, Devanur Mahadeva, K Ramaiah, Govindappa ಇವರು ಒಂದು ಸಭೆ ಸೇರಿ, ಭದ್ರಾವತಿಯಲ್ಲಿ ಸಭೆ ಸೇರಿ ದಲಿತ ಸಂಘರ್ಷ ಸಮಿತಿಯನ್ನ ಸ್ಥಾಪನೆ ಮಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಸಿದ್ಧಾರ್ಥ ವಿದ್ಯಾರ್ಥಿ ನಿಲಯದಲ್ಲಿ ದಲಿತ ಕರ್ನಾಟಕದ ವಿವಿಧ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಸಭೆ ಸೇರಿದರು. ಸಭೆ ಸೇರಿ ಕರ್ನಾಟಕ ರಾಜ್ಯಾದ್ಯಂತ ದಲಿತ ಒಕ್ಕೂಟವನ್ನು ಸ್ಥಾಪನೆ ಮಾಡಬೇಕು ಅನ್ನೋದು ಒಂದು ಒಂದು ತೀರ್ಮಾನವಾಗಿ ಅವರು ಅಭಿಪ್ರಾಯಪಟ್ಟರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇದರ ಫಲಿತಾಂಶವಾಗಿ ಭದ್ರಾವತಿಯಲ್ಲಿ ದಲಿತ ಲೇಖಕ ಮತ್ತು ಕಲಾವಿದರ ಒಕ್ಕೂಟ ಸ್ಥಾಪನೆ ಆರಂಭ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಭದ್ರಾವತಿಯಲ್ಲಿ ಈ ಒಂದು ಒಕ್ಕೂಟ ಆರಂಭ ಆಯಿತು. ಈ ಒಕ್ಕೂಟ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ದಲಿತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯನ್ನ ಸ್ಥಾಪನೆ ಮಾಡೋದಕ್ಕೆ ಮುಂದಾಯಿತು. ಇದು ಕರ್ನಾಟಕದಲ್ಲಿ ಇದ್ದಂತಹ ಅಲ್ಲಿಯವರೆಗೆ ಇದ್ದಂತಹ ಎಲ್ಲ ದಲಿತ ಒಕ್ಕೂಟಗಳ ಒಂದು ಮಹಾ ಸಂಘಟನೆ ಆಗಿತ್ತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅನ್ನೋದು ಎಲ್ಲ ದಲಿತ ಸಮಿತಿಗಳ ಒಂದು ಒಕ್ಕೂಟವಾಗಿ ಸ್ಥಾಪನೆ ಆಯಿತು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ನಂತರ ಅದು ಕೇಂದ್ರ ಕಚೇರಿಯನ್ನ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿಕೊಳ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಭದ್ರಾವತಿಯಲ್ಲಿ ಸ್ಥಾಪನೆ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಭದ್ರಾವತಿಯಲ್ಲಿ ರಾಜ್ಯ ಮಟ್ಟದ ಎಲ್ಲ ದಲಿತ ಸಂಘಟನೆಗಳ ಸಭೆಯನ್ನ ಆಯೋಜಿಸಲಾಯಿತು. ಈ ಸಭೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರನ್ನ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಇದು ದಲಿತ ಸಂಘರ್ಷ ಸಮಿತಿ ರೂಪುಗೊಂಡಂತ ವಿಧಾನ, ರೂಪುಗೊಂಡಂತ ಪ್ರಮುಖ ಹಂತಗಳು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಸಮಾವೇಶದಲ್ಲಿ ಕೃಷ್ಣಪ್ಪರವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ದಲಿತ ಸಂಘರ್ಷ ಸಮಿತಿಗೆ ಡಿ ಎಸ್ ಎಸ್, ಇಲ್ಲಿನ ಮುಂದೆ ಅದನ್ನ ಡಿ ಎಸ್ ಎಸ್ ಅಂತ ಕರೆಯೋಣಂತೆ. ಡಿ ಎಸ್ ಎಸ್ಗೆ ಧಾರವಾಡದಲ್ಲಿ ಒಂದು ಧಾರವಾಡದ ಜೈ ಭೀಮ್ ನಗರದಲ್ಲಿ ಆಯೋಜಿಸಲ್ಪಟ್ಟ ಸಮಾವೇಶದಲ್ಲಿ ಒಂದು ಸಮಿತಿಯನ್ನ, ಒಂದು ಸಂವಿಧಾನವನ್ನ ರಚನೆ ಮಾಡಲಾಯಿತು. ಡಿ ಎಸ್ ಎಸ್ಗೆ ಒಂದು ಸಂವಿಧಾನ ರಚನೆ ಆಯಿತು. ಅದರ ಪ್ರಕಾರ ಡಿ ಎಸ್ ಎಸ್ ಅಥವಾ ದಲಿತ ಸಂಘರ್ಷ ಸಮಿತಿಯ ಸಿದ್ಧಾಂತಗಳನ್ನು ನಾವು ಪಟ್ಟಿ ಮಾಡೋದಾದರೆ ಅಥವಾ ಗುರುತಿಸಬಹುದಾದರೆ, ದಲಿತ ಸಂಘರ್ಷ ಸಮಿತಿಯು ಬಂಡವಾಳಶಾಹಿಯನ್ನ ವಿರೋಧಿಸುತ್ತೆ, ಅದೇ ರೀತಿ ಜಮೀನ್ದಾರಿಕೆಯನ್ನ ವಿರೋಧಿಸುತ್ತೆ ಮತ್ತು ಸರ್ಕಾರಗಳ ಸರ್ವಾಧಿಕಾರವನ್ನ ಮತ್ತು ಕೋಮುವಾದಿ ಆಡಳಿತವನ್ನ ವಿರೋಧಿಸುತ್ತೆ. ಮತ್ತು ಇದರ ಮೂಲ ಉದ್ದೇಶ ಮತ್ತು ಪ್ರಮುಖ ಉದ್ದೇಶ ಜಾತಿ ರಹಿತ ಸಮಾಜದ ನಿರ್ಮಾಣ ಇದರ ಉದ್ದೇಶ ಆಗಿರುತ್ತೆ. ಈ ರೀತಿ ದಲಿತ ಸಂಘರ್ಷ ಸಮಿತಿ ಅದರ ಸಿದ್ಧಾಂತಗಳನ್ನ ಸ್ಪಷ್ಟಪಡಿಸಿತು. ಇನ್ನು ದಲಿತ ಸಂಘರ್ಷ ಸಮಿತಿಯ ಹೋರಾಟದ ವಿಧಾನಗಳನ್ನ ನಾವು ಗಮನಿಸೋಣ. ಇತ್ತೀಚಿನವರೆಗೆ ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಂಡಿರೋ ಹೋರಾಟಗಳನ್ನು ನಾವು ನೋಡ್ತಾ ಬಂದ್ರೆ ನಾವಿಲ್ಲಿ ನೋಡಬಹುದು: ಪ್ರತಿಭಟನೆ, ಉಪವಾಸ ಸತ್ಯಾಗ್ರಹ, ಮೌನ ಮೆರವಣಿಗೆ, ಜಾಥಾಗಳು, ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ಉರುಳು ಸೇವೆ, ಸತ್ಯಾಗ್ರಹಗಳು ಹಾಗೂ ಕರಪತ್ರಗಳನ್ನ ಮುದ್ರಿಸಿ ವಿಚಾರವನ್ನ ಹಂಚಿಕೆ ಮಾಡೋದು, ಗೋಡೆ ಬರಹಗಳ ಮುಖಾಂತರ ಆಕ್ರೋಶವನ್ನ ವ್ಯಕ್ತಪಡಿಸೋದು, ಜೈಲ್ ಭರೋ ಚಳವಳಿಗಳು, ಈ ರೀತಿ ದಲಿತ ಚಳವಳಿ ಹೋರಾಟದ ವಿಧಾನಗಳನ್ನ ಅಳವಡಿಸಿಕೊಂಡದನ್ನು ನಾವು ಕಾಣಬಹುದಾಗಿದೆ. ಈ ದಲಿತ ಸಂಘರ್ಷ ಸಮಿತಿಯ ರಚನೆಯನ್ನು ನಾವು ಗಮನಿಸೋದಾದ್ರೆ, ಈ ಡಿ ಎಸ್ ಎಸ್ ಇದು ಪ್ರತಿ ಜಿಲ್ಲೆಯಲ್ಲಿ ಅದರ ಶಾಖೆಯನ್ನು ಹೊಂದಿದೆ. ಅದೇ ರೀತಿ ಪ್ರತಿ ತಾಲೂಕುಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಹಾಗೂ ಪ್ರತಿ ಗ್ರಾಮಗಳಲ್ಲಿ ಅದರ ಶಾಖೆಯನ್ನ ಹೊಂದಿದೆ. ಈ ರೀತಿ ದಲಿತರಿಗೆ, ರಾಜ್ಯದಾದ್ಯಂತ ಇರ್ತಕ್ಕಂಥ ದಲಿತರಿಗೆ ಇದು ರಕ್ಷಣೆಯನ್ನ ನೀಡ್ತಕ್ಕಂಥ ಉದ್ದೇಶವನ್ನ ಹೊಂದಿದೆ. ಈ ಪ್ರತಿ ಗ್ರಾಮಗಳ, ಕರ್ನಾಟಕದ ಬಹುತೇಕ ಎಲ್ಲ ಗ್ರಾಮಗಳಲ್ಲಿ ದಲಿತ ಸಂಘರ್ಷ ಸಮಿತಿಯ ಶಾಖೆಗಳನ್ನು ನಾವು ಕಾಣಬಹುದಾಗಿದೆ. ಈ ದಲಿತ ಸಂಘರ್ಷ ಸಮಿತಿ ಕೆಲವು ಅಂಗಸಂಸ್ಥೆಗಳನ್ನು ಸಹ ಹೊಂದಿದೆ. ಅವು ಅವುಗಳಂದ್ರೆ ವಿದ್ಯಾರ್ಥಿಗಳ ಒಕ್ಕೂಟ, ನೌಕರರ ಒಕ್ಕೂಟ, ಮಹಿಳೆಯರ ಒಕ್ಕೂಟ, ಲೇಖಕರು ಮತ್ತು ಕಲಾವಿದರ ಒಕ್ಕೂಟ, ಪೌರ ಕಾರ್ಮಿಕರ ಒಕ್ಕೂಟ, ಕಲಾ ಕಲಾವಿದರ ಒಕ್ಕೂಟ, ದಲಿತ ಸಂಘರ್ಷ ಸಮಿತಿ ಅನ್ನೋ ಒಂದು ಹೋರಾಟ ಸಮಿತಿ, ಈ ರೀತಿ ವಿವಿಧ ಅಂಗಸಂಸ್ಥೆಗಳು. ಇದು ಪಟ್ಟಿ ಪೂರ್ಣ ಅಲ್ಲ, ಇದು ಇನ್ನೂ ಹಲವಾರು ಸಂಘ ಸಮಿತಿಗಳ ಪಟ್ಟಿಯನ್ನು ನಾವಿಲ್ಲಿ ಮಾಡಬಹುದಾಗಿದೆ. ಉದಾಹರಣೆಗೆ ಅಂತೇಳಿ ಒಂದಷ್ಟು ವಿದ್ಯಾರ್ಥಿಗಳ ಒಂದಷ್ಟು ಒಕ್ಕೂಟಗಳ ಪಟ್ಟಿಯನ್ನು ಇಲ್ಲಿ ನೀಡಲಾಗಿದೆ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಎಪ್ಪತ್ತ ಮೂರರಲ್ಲಿ ಈ ಬೂಸಾ ಸಾಹಿತ್ಯ ಅನ್ನೋ ಒಂದು ಪ್ರಕರಣ ಆಗಿದ್ದನ್ನ ನಾವು ಕಾಣಬಹುದು. ಅಲ್ಲಿಂದ ಮುಂದೆ ದಲಿತ ಸಾಹಿತಿಗಳು ಮತ್ತು ಕಲಾವಿದರು ಕೆಲವು ಕೃತಿಗಳನ್ನ ಬರೆದರು. ಅದರಲ್ಲಿ ದಲಿತರಲ್ಲಿ ಜಾಗೃತಿಯನ್ನು ಮೂಡಿಸಿದಂತಹ ಕೆಲವನ್ನ ಇಲ್ಲಿ ಪಟ್ಟಿ ಮಾಡಲಾಗಿದೆ. ಡಾಕ್ಟರ್ ಟಿ ಸಿದ್ಧಲಿಂಗಯ್ಯ ಅವರ ಹೊಲೆಮಾದಿಗರ ಹಾಡು, ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು ಮತ್ತು ದೇವನೂರ ಮಹಾದೇವ ಅವರ ದ್ಯಾವನೂರು, ಒಡಲಾಳ, ಕುಸುಮಬಾಲೆ ಮತ್ತು ಕ್ರೌರ್ಯ ಕೃತಿಯನ್ನ ರಚಿಸಿದಂಥ ಅರವಿಂದ್ ಮಾಲಗತ್ತಿ, ಈ ಎಲ್ಲ ಕೃತಿಗಳಲ್ಲಿ ದಲಿತರ ಮೇಲಿನ ದೌರ್ಜನ್ಯಗಳು ಮತ್ತು ದಬ್ಬಾಳಿಕೆಗಳ ಚಿತ್ರಣವನ್ನ ಸಮರ್ಥವಾಗಿ ಕಟ್ಟಿಕೊಡಲಾಗಿದೆ. ಇನ್ನು ಹಲವಾರು ಕೃತಿಗಳನ್ನು ನಾವಿಲ್ಲಿ ಪಟ್ಟಿ ಮಾಡಬಹುದಾಗಿದೆ. ಅದರ ಉದಾಹರಣೆಗೆ ಇಲ್ಲಿ ಒಂದಷ್ಟು ಕೃತಿಗಳನ್ನು, ಆರಂಭದ ಕೆಲವು ಕೃತಿಗಳನ್ನ ಇಲ್ಲಿ ನೀಡಲಾಗಿದೆ. ಅಷ್ಟೇ ಅಲ್ಲ, ಪತ್ರಿಕೆಗಳ ಮುಖಾಂತರನು ದಲಿತರ ಮೇಲೆ ಆಗ್ತಾ ಆಗ್ತಾ ಇದ್ದಂತಹ ದೌರ್ಜನ್ಯಗಳನ್ನ ಮತ್ತು ಸವರ್ಣೀಯರ ದಬ್ಬಾಳಿಕೆಗಳನ್ನ ಪ್ರಚಾರ ಮಾಡೋದಕ್ಕೆ ಮತ್ತು ಜಗತ್ತಿನ ಕಣ್ಣಿಗೆ ತರೋದಕ್ಕೆ ಪ್ರಯತ್ನ ಪಡಲಾಯಿತು. ಅದರಲ್ಲಿ ಕೆಲವು ಪತ್ರಿಕೆಗಳಂದ್ರೆ ದುರ್ಗದ ಕೂಗು, ನೃಪತುಂಗ, ವೀರವಾಣಿ, ದಿಗ್ವಿಜಯ, ಹರಿಜನೋದ್ಧಾರ, ಅಂಬೇಡ್ಕರ್ ವಾಹಿನಿ ಇನ್ನು ಮುಂತಾದಂತಹ ಪತ್ರಿಕೆಗಳು ದಲಿತರ ಮೇಲಿನ ದೌರ್ಜನ್ಯಗಳ ಶೋಷಣೆಯ ಸ್ವರೂಪವನ್ನ ಪ್ರಪಂಚದ ಮುಂದೆ ಇಟ್ಟು.
ಈಗ ದಲಿತ ಚಳವಳಿಯಲ್ಲಿ ಈ ದಲಿತ ಸಂಘರ್ಷ ಸಮಿತಿ ನಡೆಸಿದಂತಹ ಯಶಸ್ವಿ ಹೋರಾಟಗಳನ್ನ ನಾವು ನೋಡೋಣಂತೆ. ಚಂದ್ರಗುತ್ತಿ, ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನಲ್ಲಿರ್ತಕ್ಕಂಥ ಚಂದ್ರಗುತ್ತಿಯಲ್ಲಿ ಬೆತ್ತಲ ಸೇವೆ ನಡೀತಾ ಇತ್ತು. ಅಲ್ಲಿ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಮತ್ತು ಸರ್ಕಾರದ ಮೂಲಕ ಒಂದು ಆಜ್ಞೆಯನ್ನ ಜಾರಿಗೊಳಿಸುವ, ಕಾಯ್ದೆಯನ್ನ ಜಾರಿಗೊಳಿಸುವ ಮುಖಾಂತರ ಬೆತ್ತಲ ಸೇವೆಯನ್ನ ತಡೆಗಟ್ಟಿ ದಲಿತರಲ್ಲಿ ಗೌರವಯುತ ಭಾವನೆಯನ್ನ ಮೂಡಿಸೋದಕ್ಕೆ ಸಾಧ್ಯ ಆಯಿತು. ಮತ್ತೊಂದು, ಶಿವಮೊಗ್ಗ ಜಿಲ್ಲೆಯ ದತ್ತೂರು ಮತ್ತು ಸಿದ್ಲಿಪುರ ಭೂ ಪ್ರಕರಣಗಳು. ಇಲ್ಲಿ ಎರಡೂ ಕಡೆಗಳಲ್ಲೂ ಸಹ ನಾವು ಗಮನಿಸೋದು, ದಲಿತರಿಗೆ ಭೂಮಿಯನ್ನ ಸರ್ಕಾರದಿಂದ ಮಂಜೂರು ಮಾಡಲಾಗಿತ್ತು. ಆದ್ರೆ ಈ ಸರ್ಕಾರದಿಂದ ಮಂಜೂರಾಗಿದ್ದಂಥ ಭೂಮಿಯನ್ನ ಸವರ್ಣೀಯರು ವಶಪಡಿಸಿಕೊಂಡು ಅವರಿಗೆ ಅಲ್ಲಿ ಸಾಗುವಳಿ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಹೀಗಾಗಿ ಈ ಪ್ರಕರಣಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಮಧ್ಯಪ್ರವೇಶಿಸಿ ದಲಿತರ ಪರವಾಗಿ ಹೋರಾಟ ನಡೆಸಿ ಈ ಸವರ್ಣೀಯರು ವಶಪಡಿಸುವಂತ ಭೂಮಿಯನ್ನ ಸರ್ಕಾರದ ಮುಖಾಂತರವೇ ದಲಿತರಿಗೆ ಮಂಜೂರು ಮಾಡಿಸಿಕೊಡ್ಲಾಯಿತು. ಹಾಸನ ಜಿಲ್ಲೆಯ ಬಿದರೆ ಗ್ರಾಮದಲ್ಲಿ ದಲಿತರು ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ರು. ಆದರೆ ಅದನ್ನ ಸರ್ಕಾರದ ಅಧಿಕಾರಿಗಳು ವಶಪಡಿಸಿಕೊಂಡು ಸಾಗುವಳಿಗೆ ಅಡ್ಡಿಪಡಿಸಿದ್ರು. ಆದರೆ ದಲಿತ ಸಂಘರ್ಷ ಸಮಿತಿ ಮಧ್ಯ ಪ್ರವೇಶಿಸಿ ಸುಮಾರು ಎಂಟುನೂರು ಎಕರೆಗಳಷ್ಟು ಸರ್ಕಾರಿ ಭೂಮಿಯನ್ನ ದಲಿತರಿಗೆ ನೇರವಾಗಿ ಮಂಜೂರು ಮಾಡಿಸಿಕೊಡ್ತು. ನಂತರ ಚಾಂದಗೋಡು, ಮೆದಕಿನಾಳ, ಚಿಕ್ಕಮಗಳೂರು ಜಿಲ್ಲೆಯ ಚಾಂದಗೋಡುನಲ್ಲಿ, ರಾಯಚೂರು ಜಿಲ್ಲೆಯ ಮೆದಕಿನಾಳ ಹಾಗೂ ಚಿಕ್ಕಬಳ್ಳಾಪುರದ ನಾಗಸಂದ್ರದಲ್ಲಿ, ಮೈಸೂರು ಜಿಲ್ಲೆಯ ದೇವಲಾಪುರದಲ್ಲಿ ನಾವು ಇಂಥದೇ ಭೂ ಹೋರಾಟದ ಪ್ರಕರಣಗಳನ್ನ ಕಾಣಬಹುದಾಗಿದೆ. ಚಾಂದಗೋಡಿನಲ್ಲಿ ಸರ್ಕಾರಿ ಭೂಮಿಯನ್ನ ಸಾಗುವಳಿ ಮಾಡೋದಕ್ಕೆ ಸರ್ಕಾರಿ ಅಧಿಕಾರಿಗಳೇ ಅಡ್ಡಿಪಡಿಸಿದ್ರು. ಆದರೆ ದಲಿತ ಸಂಘರ್ಷ ಸಮಿತಿಯ ಮಧ್ಯಸ್ಥಿಕೆಯಿಂದಾಗಿ ಆ ಭೂಮಿಯನ್ನ ದಲಿತ ಕುಟುಂಬಗಳಿಗೆ ಮಂಜೂರು ಮಾಡಲಾಯಿತು. ಮೆದಕಿನಾಳದಲ್ಲಿ ದಲಿತರಿಗೆ ಅಂತ ನೀಡಿದಂತಹ ಭೂಮಿಯನ್ನ ಸವರ್ಣೀಯರು ವಶಪಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅಲ್ಲಿ ಸಹ ಹೋರಾಟ ಯಶಸ್ವಿಯಾಗಿ ದಲಿತರಿಗೆ ಅರವತ್ತೇಳು ಎಕರೆ ಭೂಮಿಯನ್ನ ಮಂಜೂರು ಮಾಡಲಾಯಿತು. ನಾಗಸಂದ್ರದಲ್ಲಿ ಭೂ ಒಡೆತನ, ಸರ್ಕಾರಿ ಭೂಮಿಯ ಭೂ ಒಡೆತನಕ್ಕಾಗಿ ಸವರ್ಣೀಯರು ಮತ್ತು ದಲಿತರ ಮಧ್ಯೆ ಹೋರಾಟ, ಒಂದು ಘರ್ಷಣೆ ನಡೆದಾಗ ಅಂತಿಮವಾಗಿ ದಲಿತರು ಎಂಬತ್ತು ಎಕರೆ ಭೂಮಿಯನ್ನ ಪಡ್ಕೊಂಡ್ರು. ಇನ್ನು ಹೆಗ್ಗಡದೇವನ ಹೆಗ್ಗಡದೇವನ ಕೋಟೆ ತಾಲೂಕಿನಲ್ಲಿರೋ ದೇವಲಾಪುರದಲ್ಲಿ ಅರಣ್ಯ ಭೂಮಿಯನ್ನ ಸಾಗುವಳಿ ಮಾಡಿದಾಗ ಅಲ್ಲಿ ಸರ್ಕಾರಿ I mean ಅಧಿಕಾರಿಗಳು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಈ ದಲಿತ ಕುಟುಂಬಗಳ ಮೇಲೆ ಮೊಕದ್ದಮೆಯನ್ನು ಹೂಡಿ ಅವರನ್ನ ಜೈಲಿಗೆ ಹಾಕಿದ್ರು, ಅವರನ್ನ ಸೆರೆಮನೆಗೆ ಕಳಿಸಿದ್ರು. ಇದನ್ನ ವಿರೋಧಿಸಿ ಹೋರಾಟ ನಡೆಸಿ ಕೊನೆಗೆ ಅಂತಿಮವಾಗಿ ಅವರನ್ನ ಜೈಲಿನಿಂದ ಬಿಡುಗಡೆ ಮಾಡಿ ಅವರು ಸಾಗುವಳಿ ಮಾಡ್ತಾ ಇದ್ದಂಥ ಭೂಮಿಯನ್ನ ಅವರಿಗೇನೆ ಹಸ್ತಾಂತರಿಸಲಾಯ್ತು, ಅವರಿಗೆ ಮಂಜೂರು ಮಾಡಿಸಲಾಯಿತು. ಇನ್ನು ಗೌರಿಬಿದನೂರು ತಾಲೂಕಿನ ಹರಟಿ ಗ್ರಾಮದಲ್ಲಿ ಒಂದು ಜಾತ್ರೆ ಸಂದರ್ಭದಲ್ಲಿ ಡಂಗುರವನ್ನ ಸಾರೋದಕ್ಕೆ ಈ ಕೆಳವರ್ಗದವರಿಗೆ ಹೇಳಲಾಯ್ತು. ಆದರೆ ಕೆಳವರ್ಗದವರು ಡಂಗುರ ಸಾರೋದಕ್ಕೆ ನಿರಾಕರಿಸಿದ್ರು. ಆಗ ಆ ವ್ಯಕ್ತಿಗೆ ಸಾ ಡಂಗೂರ ಸಾರೋದಕ್ಕೆ ನಿರಾಕರಿಸಿದಂಥ ವ್ಯಕ್ತಿಗೆ ಸವರ್ಣೀಯರು ಮಲ ತಿನ್ನಿಸಿದಂಥ ಒಂದು ಅಮಾನವೀಯ ಪ್ರಕರಣ ವರದಿಯಾಯಿತು. ದಲಿತ ಸಂಘರ್ಷ ಸಮಿತಿ ಅಲ್ಲಿ ಹೋಗಿ ಈ ಮ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಂಥ ಮೇಲ್ಜಾತಿಯವರಿಗೆ, ಸವರ್ಣೀಯರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಹೋರಾಟ ಮಾಡಿ ಅದರಲ್ಲಿ ಯಶಸ್ವಿಯಾಯಿತು. ಈ ರೀತಿ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಅದರ ಅಡಿಯಲ್ಲಿ ನಡೆದಂತಹ ಹಲವಾರು ಪ್ರಕರಣಗಳನ್ನ ನಾವು ಗುರುತಿಸಬಹುದು. ಇನ್ನು ಹಲವಾರು ಪ್ರಕರಣಗಳನ್ನು ನಾವಿಲ್ಲಿ ಪಟ್ಟಿ ಮಾಡಬಹುದು. ಇತ್ತೀಚೆಗೆ ನಡೆದಂತಹ, ಇತ್ತೀಚೆಗೆ ಅಂದ್ರೆ ಕಳೆದ ಒಂದು ಇಪ್ಪತ್ತು ವರ್ಷಗಳು ನಡೆದಂತಹ ಕಂಬಾಲಪಲ್ಲಿ ಪ್ರಕರಣ ಆಗಿರ್ಬಹುದು, ಅಥವಾ ಗೌರವ ಕೊಲೆಗಳು ಏನಿದಾವೆ, ಮರ್ಯಾದಾ ಹತ್ಯೆಗಳಿದಾವೆ, ಇಂಥ ಸಾಕಷ್ಟು ಪ್ರಕರಣಗಳು ನಾವಿಲ್ಲಿ ಪಟ್ಟಿ ಮಾಡ್ಬೋದಾಗಿದೆ. ಆದರೆ ಈ ಕೆಲವು ಪ್ರಕರಣಗಳನ್ನು ಸಾವಿರ ಎರಡು ಸಾವಿರದವರೆಗಿನ ಕೆಲವು ಪ್ರ ಪ್ರಕರಣಗಳನ್ನು, ಅದರಲ್ಲಿ ನಿರ್ದಿಷ್ಟವಾಗಿ ಭೂ ಒಡೆತನಕ್ಕೋಸ್ಕರ ನಡೆದಂಥ ಘಟನೆಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ನಂತರ ನಾವು ನೋಡೋದು ಸಾವಿರದ ಒಂಬೈನೂರ ತೊಂಬತ್ತರ ನಂತರದಲ್ಲಿ ಈ ಒಂದು ದಲಿತ ಚಳವಳಿ ದುರ್ಬಲವಾಗ್ತಾ ಬಂತು. ಸಾವಿರದ ಒಂಬೈನೂರ ಎಪ್ಪತ್ತರ ಎಪ್ಪತ್ತೈದರಿಂದ ತೊಂಬತ್ತು ತೊಂಬತ್ತೈದರವರೆಗಿದ್ದಂತಹ ಹೋರಾಟದ ಕಾವು ಅದು ನಂತರ ದಿನಗಳಲ್ಲಿ ಕಂಡು ಬರಲಿಲ್ಲ. ಅದಕ್ಕೆ ಕೆಲವು ಕಾರಣಗಳನ್ನ ಪಟ್ಟಿ ಮಾಡಬಹುದಾಗಿದೆ. ಕಾರಣ ಏನು ಅಂದ್ರೆ, ಸಾವಿರದ ಒಂಬೈನೂರ ಎಂಬತ್ತೈದರ ಸುಮಾರಿನಲ್ಲಿ ಈ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಸಕ್ರಿಯ ರಾಜಕೀಯದಕ್ಕೆ ಅವರ ಒಲವನ್ನು ವ್ಯಕ್ತಪಡಿಸಿದರು. ದೇವನೂರು ಮಹಾದೇವ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯಲ್ಲಿ ಜನತಾ ಪಕ್ಷಕ್ಕೆ ಬಹಿರಂಗವಾಗಿ ಬೆಂಬಲವನ್ನು ನೀಡಿದರು. ಬಿ ಕೃಷ್ಣಪ್ಪರವರು ಚುನಾವಣೆಗೆ ಸ್ಪರ್ಧಿಸಿದರು. ಆದರೆ ಇಲ್ಲಿ ಈ ಸಂಘಟನೆಯಲ್ಲಿದ್ದಂತಹ ಇತರೆ ಕೆಲವು ನಾಯಕರ ಅಭಿಪ್ರಾಯ ಏನಾಗಿತ್ತು ಅಂದ್ರೆ, ದಲಿತ ಸಂಘರ್ಷ ಸಮಿತಿ ರಾಜಕೀಯ ಸಂಘಟನೆ ಆಗಬಾರ್ದು, ರಾಜಕೀಯ ಶಕ್ತಿ ಆಗಬಾರ್ದು, ಅದು ರಾಜಕೀಯೇತರ ಶಕ್ತಿಯಾಗಿ ಯಾವುದೇ ಸರ್ಕಾರ ಬಂದರೂ ಸರ್ಕಾರದ ಮೇಲೆ ಒತ್ತಡ ಹೇರುವ ಮುಖಾಂತರ ದಲಿತರಿಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಶಕ್ತಿ ಆಗಿರಬೇಕು ಅನ್ನೋದಾಗಿತ್ತು. ಈ ರೀತಿಯಾಗಿ ಅಭಿಪ್ರಾಯ ಭೇದಗಳಿಂದ, ರಾಜಕೀಯ ಒಲವುಗಳಿಗೆ ಸಂಬಂಧಪಟ್ಟಂತ ಅಭಿಪ್ರಾಯ ಭೇದಗಳಿಂದ ಈ ಚಳವಳಿ ಇದು ವಿಭಾಗ ಆಗ್ತಾ ಬಂತು, ಒಡಕುಗಳು ಉಂಟಾಗ್ತಾ ಬಂತು, ದುರ್ಬಲವಾಗ್ತಾ ಬಂತು. ಮತ್ತೊಂದು ಪ್ರಶ್ನೆ, ಮತ್ತೊಂದು ಕಾರಣ ಒಳ ಮೀಸಲಾತಿ ಪ್ರಶ್ನೆ. ಈ ಪರಿಶಿಷ್ಟರಲ್ಲಿಯೇ ಮತ್ತು ಅಸ್ಪೃಶ್ಯರಲ್ಲಿಯೇ ಇರ್ತಕ್ಕಂತಹ ವಿವಿಧ ಜಾತಿಗಳ ಮಧ್ಯೆ ಒಳ ಮೀಸಲಾತಿಯ ಪ್ರಶ್ನೆ ಮತ್ತು ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ಪ್ರತಿ ಜಾತಿಯು ಒಂದೊಂದು ಸಂಘಟನೆಯನ್ನ ಸ್ಥಾಪನೆ ಮಾಡಿಕೊಂಡು ತಮ್ಮ ತಮ್ಮ ಗುರಿಗಳನ್ನು ಈಡೇರಿಸ್ಕೊಳ್ಳೋದ್ರ ಜೊತೆ ಈಡೇರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ. ಹೀಗಾಗಿ ಒಗ್ಗಟ್ಟಾಗಿ ದಲಿತ ಸಂಘಟನೆ ಅನ್ನೋ ಹೋರಾಟದ ಒಂದು ಕಾವು ಅಥವಾ ಒಂದು ಶಕ್ತಿ ಕಡಿಮೆ ಆಗ್ತಾ ಇದೆ. ಮತ್ತು ಬೌದ್ಧ ಮತ್ತು ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗಬೇಕೇ ಬೇಡವೇ ಅನ್ನೋದು ಒಂದು ಪ್ರಶ್ನೆ. ಈ ಒಂದು ಧರ್ಮಕ್ಕೆ ಮತಾಂತರ ಆಗೋದ್ರಿಂದಾಗಿ ಮೀಸಲಾತಿಯ ಅವಕಾಶ ಅನುಕೂಲಗಳನ್ನ ಕಳ್ಕೊಳ್ಬೇಕಾಗತ್ತೆ ಅನ್ನೋದು ಒಂದು ಕಡೆ ಆದ್ರೆ, ಬೌದ್ಧರಿಗೂ ಮತ್ತು ಕ್ರೈಸ್ತರಿಗೂ ಮೀಸಲಾತಿಯನ್ನು ನೀಡಬೇಕು ಅನ್ನೋದು ಮತ್ತೊಂದು ಕಡೆ ಆಗಿದೆ. ಹೀಗಾಗಿ ದಲಿತರು ಹಿಂದೂ ಧರ್ಮದಲ್ಲಿಯೇ ದಲಿತರಾಗಿ ಉಳಿದು ಹೋರಾಟವನ್ನ ಮತ್ತು ಸ್ಥಾನಮಾನಗಳನ್ನ ಪಡಿಬೇಕೆ ಅಥವಾ ಮತ್ತೊಂದು ಧರ್ಮಕ್ಕೆ ಮತಾಂತರವಾಗಿ ಸ್ಥಾನಮಾನಗಳನ್ನ ಪಡಿಬೇಕೆ ಅನ್ನೋ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಈ ಹೋರಾಟಗಾರರಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿರೋದು ಈ ಒಂದು ಒಮ್ಮತದ ಮುನ್ನ ಒಮ್ಮತದಿಂದ ಮುನ್ನಡೆಸೋದಕ್ಕೆ ಒಂದು ಸಮಸ್ಯೆ ಆಗಿದೆ. ಅಷ್ಟೇ ಅಲ್ಲ, ನಂತರ ದಿನಗಳಲ್ಲಿ ಜಾತಿವಾರು ಮತ್ತು ಪ್ರದೇಶವಾರು ಬೇರೆ ಬೇರೆ ಸಂಘಟನೆಗಳು ಉಗಮ ಆಗ್ತಾ ಬಂದು ಈ ಸಂಘಟನೆಗಳ ಮಧ್ಯೆ ಸಮನ್ವಯ ಮತ್ತು ಹೊಂದಾಣಿಕೆ ಕೊರತೆ ಇರುವುದನ್ನ ನಾವು ಕಾಣ್ತೇವೆ. ಜಾತಿವಾರು ಸಂಘಟನೆಗಳ ಮಧ್ಯೆ ಜಾತಿಯನ್ನ ಮೊದಲನೇ ಆದ್ಯತೆಯನ್ನಾಗಿ ಪರಿಗಣಿಸಿ ದಲಿತ ಅನ್ನೋದನ್ನ ಎರಡನೇ ಆದ್ಯತೆಯನ್ನಾಗಿ ಪರಿಗಣಿಸ್ತಾ ಇರೋದು ಈ ಸಂಘಟನೆ ಕೊರತೆ ಆಗೋದಕ್ಕೆ, ಈ ಒಂದು ಹೋರಾಟ ದುರ್ಬಲಗೊಳ್ಳೋದಕ್ಕೆ ಕಾರಣ ಆಗ್ತಾ ಇದೆ. ಮತ್ತೊಂದು ಪ್ರಮುಖ ಕಾರಣ, ಯಾವುದೇ ಸಂಘಟನೆ ಆಗಲಿ ಅದು ಬೃಹತ್ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಹಣಕಾಸಿನ ಸ್ವಲ್ಪ ಮಟ್ಟದ ಅವಶ್ಯಕತೆ ಆದ್ರೂ ಬೇಕಾಗಿರುತ್ತೆ ಇರುತ್ತೆ. ಆದರೆ ಈ ಸಂಘಟನೆಗಳಿಗೆ ಹಣದ ಕೊರತೆ ಸಾಕಷ್ಟು ಕಾಡುತ್ತ ಕಾಡ್ತಾ ಇದೆ. ಯಾಕೆ ಅಂದ್ರೆ ಇದು ಕೆಳಸ್ತರವನ್ನ ಪ್ರತಿನಿಧಿಸ್ತಾ ಇರೋದ್ರಿಂದಾಗಿ, ಇದರ ಪೋಷಕರು ಮತ್ತು ಇದರ ಸದಸ್ಯರು ಶ್ರೀಮಂತರಲ್ಲದೆ ಇರೋದ್ರಿಂದ ಮತ್ತು ಇದರಲ್ಲಿರ್ತಕ್ಕಂಥ ಕೆಲವು ಶ್ರೀಮಂತ ನಾಯಕರು ಮತ್ತು ಮುಖಂಡರು ತಮ್ಮ ವೈಯಕ್ತಿಕ ಉದ್ದೇಶಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಅಥವಾ ಇಡೀ ಸಂಘಟನೆಯನ್ನ ತಮ್ಮ ನಿರ್ದೇಶನದಂತೆ ನಡೆಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇರೋದ್ರಿಂದಾಗಿ ಇದಕ್ಕೆ ಪೋಷಕರ ಕೊರತೆ ಇದೆ ಮತ್ತು ಹಣದ ಕೊರತೆ ಇರೋದ್ರಿಂದ ಈ ಸಂಘಟನೆ ದುರ್ಬಲಗೊಳ್ತಾ ಇದೆ ಅಂತ ಹೇಳ್ಬೋದು. ಮತ್ತೊಂದು ಕಾರಣ ನಾವು ಗುರುತಿಸಬಹುದಾಗಿರೋದು, ಈ ಸಂಘಟನೆಗಳು ಹಲ ಹಲವಾರು ಸಂಘಟನೆಗಳು ಹಲವಾರು ಸಂಘಗಳು ಸ್ಥಾಪನೆ ಆಗ್ತಾ ಇದಾವೆ ಅಂತ ಈಗಾಗಲೇ ನಾವು ಗಮನಿಸಿದ್ವಿ. ಈ ಹಲವಾರು ಸಂಘ ಸ್ಥಾಪನೆಗಳ ಸಂಘಗಳನ್ನ ಸ್ಥಾಪನೆ ಮಾಡೋದ್ರ ಹಿಂದೆ ಬಹುತೇಕ ಸಂದರ್ಭಗಳಲ್ಲಿ ಸ್ವಾರ್ಥದ ಉದ್ದೇಶ ಇರುತ್ತೆ. ಬಹುತೇಕ ಅದು ಸ್ಥಳೀಯವಾಗಿ ಅಂದ್ರೆ ಆಯಾ ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಅಥವಾ ಆಯಾ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಅಥವಾ ಅದನ್ನು ಸ್ಥಾಪಿಸಿದಂತಹ ವ್ಯಕ್ತಿಯ ವ್ಯಕ್ತಿಗತ ಸ್ವಾರ್ಥದ ಹಿನ್ನೆಲೆ ಆಗಿರ್ಬೋದು ಅಥವಾ ಒಂದೇ ಜಾತಿಯ ಹಿನ್ನೆಲೆ ಆಗಿರ್ಬೋದು ಅಥವಾ ಆ ಮುಖಾಂತರ ಶಕ್ತಿ ಪ್ರದರ್ಶನ ಮಾಡಿ ರಾಜಕೀಯ ಅಧಿಕಾರಗಳನ್ನ ಅಥವಾ ಇತರೆ ರೀತಿಯ ಅಧಿಕಾರಗಳನ್ನ ಪಡಿತಕ್ಕಂತಹ ಸ್ವಾರ್ಥ ಉದ್ದೇಶಗಳಿರ್ಬೋದು. ಈ ರೀತಿ ದಲಿತ ಚಳವಳಿಯ ಮೂಲ ಉದ್ದೇಶ ಜಾತಿ ರಹಿತ ಸಮಾಜದ ನಿರ್ಮಾಣ ಆಗಿತ್ತು. ಆದರೆ ಆ ಮೂಲ ಉದ್ದೇಶದಿಂದ ದೂರ ಹೋದಂತೆಲ್ಲ ಈ ದಲಿತ ಚಳವಳಿ ದುರ್ಬಲ ಆಗ್ತಾ ಇದೆ ಅಂತ ನಾವು ಅಭಿಪ್ರಾಯ ಪಡಬಹುದಾಗಿದೆ. ಇಲ್ಲಿ ಈ ರೀತಿ ನಾವು ಕರ್ನಾಟಕದಲ್ಲಿ ದಲಿತ ದಲಿತ ಚಳವಳಿಯನ್ನ ಗಮನಿಸಬಹುದು. ಧನ್ಯವಾದಗಳು.